ನನಗಂತೂ ತುಂಬಾ ಭಯ ಇತ್ತು, ಆಗುತ್ತೋ ಇಲ್ವೋ ಅಂತ. ಆದರೂ ಕಸ್ಟಮರೇ ಧೈರ್ಯ ಕೊಟ್ಟಮೇಲೆ ನನಗೇನು, ಅವರೇ ಹೇಳಿದರು ಈ ರೀತಿ ಇರಲಿ ಪರವಾಗಿಲ್ಲ ನಮಗೆ ಅಂತ ಹೇಳಿದರು. ಅವರೇ ಆ ರೀತಿ ಹೇಳಿದ್ಮೇಲೆ ನಮಗೇನು ಅಂತ ಹೇಳಿ ನಾನು ಸ್ಟಿಚ್ ಮಾಡಿದೆ. ಆದರೂ ಕೂಡ ತುಂಬಾ ಚೆನ್ನಾಗಿ ಬಂತು.
Hi friends, welcome to my channel. Friends ನೋಡಿ, ಇವತ್ತು ಈ ರೀತಿ ಫ್ರಾಕ್ಗಳನ್ನ ಸ್ಟಿಚ್ ಮಾಡಿದ್ದೀನಿ. ನಾಲ್ಕನ್ನ ಸ್ಟಿಚ್ ಮಾಡಿದ್ದೀನಿ. ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ಈ ರೀತಿ ಸ್ಟಿಚ್ ಮಾಡಿದ್ದೀನಿ. ಫ್ರಿಲ್ ಕೊಟ್ಟಿದ್ದೀನಿ, ಕೂಡ ನಾಲ್ಕು ಕೂಡ ಫ್ರಿಲ್ ಕೊಟ್ಟಿದ್ದೀನಿ. ಈ ರೀತಿ ನೋಡಿ, ಕೆಳಗಡೆ ಫಾಲು ಕೂಡ ಹಾಕಿದ್ದೀನಿ. ತುಂಬಾ ಚೆನ್ನಾಗಿ ಬಂತು, ನನಗೂ ಕೂಡ ತುಂಬಾ ಇಷ್ಟ ಆಯಿತು. ನೋಡಿ, ಇದು ಒಂದು ಸೀರೆಯಲ್ಲಿ ಎರಡನ್ನ ಸ್ಟಿಚ್ ಮಾಡಿದ್ದೀನಿ, ಅಕ್ಕಂಗೊಂದು ತಂಗಿಗೊಂದು ಅಂತ ಹೇಳಿ ಒಂದು ಸೀರೆಯಲ್ಲಿ ಎರಡೆರಡು ಸ್ಟಿಚ್ ಮಾಡಿದ್ದೀನಿ. ನಾನು ಇವಾಗ ತೋರಿಸ್ತಿರುವಂಥದ್ದು ನೋಡಿ, ಈ ರೀತಿ ಸೀರೆ ಹಾಫ್ ಆ್ಯಂಡ್ ಹಾಫ್ ಇತ್ತು. ಅರ್ಧ ಸೀರೆ ಗ್ರೀನು, ಅರ್ಧ ಸೀರೆ ಮೆರೂನ್ ಕಲರ್ ಇತ್ತು. ಈ ರೀತಿ ನೋಡಿ, ಒಂದು ಚಿಕ್ಕದು ಒಂದು ದೊಡ್ಡದು ಸ್ಟಿಚ್ ಮಾಡಿದ್ದೀನಿ. ಬ ಸ್ಲೀವ್ಸಿಗೆ ಬಫ್ ಕೊಟ್ಟಿದ್ದೀನಿ, ಎರಡು ಫ್ರಾಕಿಗೆ ಸ್ಲೀವ್ಸಿಗೆ ಬಫ್ನ ಕೊಟ್ಟಿದ್ದೀನಿ. ನೋಡಿ, ಈ ರೀತಿ ಸ್ಟಿಚ್ ಮಾಡಿದ್ದೀನಿ. ಕೆಳಗಡೆಗೆ ಇದು ರಾಮ ಗ್ರೀನ್ ಕೊಟ್ಟಿದ್ದೀನಿ, ಮೇಲ್ಗಡೆಗೆ ಮೆರೂನ್ ಕೊಟ್ಟಿದ್ದೀನಿ. ಅದಕ್ಕೆ ಕೆಳಗಡೆಗೆ ಮೆರೂನ್ ಕೊಟ್ಟಿದ್ದೀನಿ, ಮೇಲ್ಗಡೆಗೆ ರಾಮ ಗ್ರೀನ್ ಕೊಟ್ಟಿದ್ದೀನಿ. ಆ ರೀತಿ ಸ್ವಲ್ಪ ಚೇಂಜ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಇಬ್ಬರು ಕೂಡ ಹಾಕೋಬೋದು ಫ್ರಾಕ್ ಥರ ಅಂತ ಹೇಳಿ. ಒಂದು ಲಾಂಗು, ಒಂದು ಇನ್ನೊಂದು ಚಿಕ್ಕದು, ಸ್ವಲ್ಪ ಅದಕ್ಕಿಂತ ಒಂದು ಅಷ್ಟು ಲೆಂತ್ ಕಡಿಮೆ ಮಾಡಿದ್ದೀನಿ. ಈ ರೀತಿ ನೋಡಿ, ಕಟ್ಕೊಳ್ಳೋ ರೀತಿ ನಾನು ಈ ರೀತಿ ಸೆರಗನ್ನು ಕೂಡ ಇದೇ ರೀತಿ ರೆಡಿ ಮಾಡಿದ್ದೀನಿ. ಇಬ್ಬರು ಬೇಕಾದರೆ ಹಾಕೋಬೋದು. ಲಾಂಗ್ ಇರೋರಿಗೆ ಇರಲಿ ಅಂತ ಹೇಳಿದ್ರು ಅವರು, ದೊಡ್ಡೋಳಿಗೆ ಇರಲಿ ಅಂತ ಹೇಳಿದರು. ಅದಕ್ಕೋಸ್ಕರ ಇದು ದೊಡ್ಡೋಳಿಗೆ ಈ ರೀತಿ ಸ್ಟಿಚ್ ಮಾಡಿದ್ದೀನಿ. ಇದನ್ನು ನಾವು ಬೇಡ ಅಂದರೆ ಫ್ರಾಕ್ನೇ ಹಾಗೆ ಹಾಕೋಬೋದು, ಇಲ್ಲಾಂದರೆ ಮೇಲ್ಗಡೆ ಕಟ್ ಕಟ್ಕೋಬೋದು. ಆ ರೀತಿ ಇದನ್ನು ನೋಡಿ, ಇದು ಒಂದು ಬೆರಟು ಇರಲಿ ಅಂತ ಸುಮ್ಮನೆ ಹಾಗೇ ಹಾಕೋಬೋದು. ಅದಕ್ಕೋಸ್ಕರ ನಾನು ಎರಡಕ್ಕೂ ಕೂಡ ಬಟ್ಟೆ ಇತ್ತು, ಅದಕ್ಕೋಸ್ಕರ ಸ್ವಲ್ಪ ಬಟ್ಟೆ ಎಕ್ಸ್ಟ್ರಾ ಇತ್ತು, ಅದಕ್ಕೋಸ್ಕರ ಇದಕ್ಕೂ ಕೂಡ ಬೆರಟು ರೀತಿ ಇರುತ್ತೆ ಈ ರೀತಿ ಅಂತೇಳಿ ಸ್ಟಿಚ್ ಮಾಡಿದೆ. ಕೆಲವೊಂದು ಸಲ ಸೊಂಟದ ಹತ್ರ ಸ್ವಲ್ಪ ಲೂಸ್ ಆದರೆ ಈ ರೀತಿ ಎಲ್ಲ ಹಾಕ್ಕೊಂಡ್ರೆ ಅದು ಕೂಡ ಟೈಟಾಗಿ ಕೂರುತ್ತೆ, ಮತ್ತು ಡಿಸೈನಾಗೂ ಇರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಕೂಡ. ಈ ರೀತಿ ಮೇಲ್ಗಡೆ ಅದ್ರ ಮೇಲ್ಗಡೆ ಕಟ್ಕೊಂಡ್ರೆ ಯಾರು ಬೇಕಾದರೂ ಹಾಕೋಬೋದು, ಅಕ್ಕ ತಂಗಿ ಇಬ್ಬರೂ ಚೇಂಜ್ ಮಾಡ್ಕೊಂಡು ಹಾಕೋಬೋದು ಬೇಕಾದರೆ. ಈ ರೀತಿ ನೋಡಿ, ಈ ರೀತಿ ಕಟ್ಕೋಬೋದು ಮೇಲ್ಗಡೆ. ಬರೀ ಫ್ರಾಕ್ ಇರಲಿ ಅಂದರೆ ಅದೇ ರೀತಿ ಫ್ರಾಕ್ನ ಹಾಕೋಬೋದು, ಇಲ್ಲಾಂದರೆ ಈ ರೀತಿ ಮೇಲ್ಗಡೆ ಕಟ್ಕೋಬೋದು. ಅವ್ರ ಚಾಯ್ಸು, ಯಾವ ರೀತಿಯಾಗಿ ಬೇಕಾದರೂ ಹಾಕೋಬೋದು ಅಂತೇಳಿ ಸ್ಟಿಚ್ ಮಾಡಿದ್ದೀನಿ. ಒಂದೇ ಸೀರೆನ ಕೊಟ್ಟಿದ್ರು ಅವ್ರು ಇಬ್ಬರಿಗೆ ಸ್ಟಿಚ್ ಮಾಡಿ ಅಂತ, ಒಂದು ಸೀರೆಯಲ್ಲಿ ಆ ರೀತಿ ಸ್ಟಿಚ್ ಮಾಡಿದ್ದೀನಿ. ಇದು ಒಂದು ಸೀರೆನ ಕೊಟ್ಟಿದ್ರು ನೋಡಿ, ಈ ಸೀರೆನೂ ಅಷ್ಟೇ, ಇದನ್ನು ಕೂಡ ಇಬ್ಬರಿಗೇ ಸ್ಟಿಚ್ ಮಾಡಿದ್ದೀನಿ. ಇದಕ್ಕೆ ಹಿಂದೆಗಡೆ ದಾರಾನ ಕೊಟ್ಟಿದ್ದೀನಿ, ಅದಕ್ಕೆ ಇದಕ್ಕೆ ಸ್ವಲ್ಪ ರೌಂಡ್ ಶೇಪ್ ಕೊಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಶೇಪ್ ಚೇಂಜ್ ಮಾಡಿದ್ದೆ, ಇದಕ್ಕೆ ಸ್ವಲ್ಪ ರೌಂಡ್ ಶೇಪ್ ಕೊಟ್ಟಿದ್ದೀನಿ. ನೋಡಿ, ಈ ರೀತಿ ಮಾಡಿದ್ದೀನಿ. ಇದನ್ನು ಕೂಡ ಇದಕ್ಕೂ ಕೂಡ ಫಾಲೆಲ್ಲ ಹಾಕಿದ್ದೀನಿ ನೀಟಾಗಿ. ನೆರಿಗೆ ತುಂಬ ಚೆನ್ನಾಗಿ ಕೂತಿದೆ. ಕಡಿಮೆ ಆದ್ರೂ ಕೂಡ ಅವ್ರು ಹೇಳಿದರು, ನಡ್ ನೆರಿಗೆ ಕಡಿಮೆ ಇದ್ರೂ ಕೂಡ ಎರಡನ್ನ ಸ್ಟಿಚ್ ಮಾಡಿಕೊಡಿ ಪರವಾಗಿಲ್ಲ ನಮಗೆ ಅಂತ ಹೇಳಿದರು. ಅದಕ್ಕೋಸ್ಕರ ಸ್ವಲ್ಪ ನೆರಿಗೆ ಕಡಿಮೆ ಆದ್ರೂ ಕೂಡ ಎರಡನ್ನ ಸ್ಟಿಚ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬಂತು ಕೂಡ. ಎರಡಕ್ಕೂ ಕೂಡ ಒಂದಕ್ಕೆ ಬಫ್ ಸ್ಲೀವ್ಸ್ನ ಸ್ಟಿಚ್ ಮಾಡಿದ್ದೀನಿ, ಇನ್ನೊಂದಕ್ಕೆ I buff ಸ್ಲೀವ್ಸ್ನ ಸ್ಟಿಚ್ ಮಾಡಿದ್ದೀನಿ. ಇದಕ್ಕೂ ಕೂಡ ಈ ರೀತಿ ಸೆರಗನ್ನ ರೆಡಿ ಮಾಡಿದ್ದೀನಿ ನೋಡಿ. ಬೇಕಂದರೆ ಹಾಗೆ ಹಾಕೋಬೋದು, ಇಲ್ಲಾಂದರೆ ಈ ರೀತಿ ಕಟ್ಕೋಬೋದು. ಈ ರೀತಿ ರೆಡಿ ಮಾಡಿದ್ದೀನಿ. ಇದಕ್ಕೂ ಕೂಡ ಎರಡೂ ಕೂಡ ತುಂಬಾ ಚೆನ್ನಾಗಿ ಬಂತು. ನನಗೂ ಕೂಡ ತುಂಬ ಇಷ್ಟ ಆಯಿತು. ಎಲ್ಲದಕ್ಕೂ ಕೂಡ ಕೆಳಗಡೆ ಫಾಲ್ ಹಾಕಿದ್ದೀನಿ, ಅದರಿಂದ ನರಿಗೆ ಎಲ್ಲ ತುಂಬ ಚೆನ್ನಾಗಿ ಕೂರ್ತು. ಐರನ್ ಮಾಡಿದ ತಕ್ಷಣವೇ ನರಿಗೆ ಎಲ್ಲ ನೀಟಾಗಿ ಕೂತ್ಕೊಳ್ತು, ಚೆನ್ನಾಗಿ ಬಂತು ಕೂಡ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ನರಿಗೆ ಎಲ್ಲ ಅಷ್ಟೇನು ಕಡಿಮೆ ಅಂತ ಅನ್ನಿಸ್ಲಿಲ್ಲ. ನಾನು ಆಲ್ರೆಡಿ ಯಾವಾಗಲೂ ಸ್ಟಿಚ್ ಮಾಡಿದ್ರು ಒಂದೊಂದೇ ಸ್ಟಿಚ್ ಮಾಡ್ತಿದ್ದೆ. ಈ ಸಲ ನಾನು ಎರಡನ್ನ ಸ್ಟಿಚ್ ಮಾಡಿದ್ದೀನಿ. ಕಸ್ಟಮರೇ ಹೇಳಿದ್ರು ನನಗೆ ಎರಡೇ ಇರಲಿ ಪರವಾಗಿಲ್ಲ, ಸ್ವಲ್ಪ ಬಟ್ಟೆ ಕಣ್ಣರಿಗೆ ಕಡಿಮೆ ಆದರೂ ಕೂಡ ಅಂತ ಹೇಳಿದರು. ಇದು ನೋಡಿ ಈ ರೀತಿ ಸ್ಟಿಚ್ ಮಾಡಿದ್ದೀನಿ. ಇದನ್ನು ಎಲ್ಬೋ ಸ್ಲೀವ್ ಸ್ಟಿಚ್ ಮಾಡಿದ್ದೀನಿ, I buff ಕೊಟ್ಟಿದ್ದೀನಿ. ಇದನ್ನು ನೋಡಿ ಈ ರೀತಿ ಸ್ಟಿಚ್ ಮಾಡಿದ್ದೀನಿ. ಮೇಲ್ಗಡೆ ಹಾಕಿರುವಂಥದ್ದು ಬ್ಲೌಸ್ ಪೀಸು. ಇದು ಸೀರೆ ಗ್ರೀನ್ ಬಂದಿತ್ತು, ಸೀರೆ ಗ್ರೀನ್ ಮತ್ತು ಪಿಂಕ್ ಬಂದಿತ್ತು, ಹಾಫ್ ಆ್ಯಂಡ್ ಹಾಫು. ಇದು ಕೂಡ ಬ್ಲೌಸ್ ಬಂದು ಪಿಂಕ್ ಬಂದಿತ್ತು, ಸರ್ಗು ಕೂಡ ಪಿಂಕ್ ಇತ್ತು. ಆ ಸರ್ಗಲ್ಲಿ ಮತ್ತು ಬ್ಲೌಸಲ್ಲಿ ಸ್ಲೀವ್ಸಿಗೆ ಬಾಡಿಗೆ ಹಾಕ್ಕೊಂಡಿದ್ದೀನಿ. ಲಂಗಕ್ಕೆಲ್ಲ ಗ್ರೀನ್ನೇ ಹಾಕ್ಕೊಂಡಿದ್ದೀನಿ. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಒಂದಕ್ಕೆ ಹಿಂದೆ ದಾರಾನ ಕೊಟ್ಟಿದ್ದೀನಿ, ಇನ್ನೊಂದಕ್ಕೆ ಹಾಗೆ ಬಟನ್ನ ಹಾಕಿದ್ದೀನಿ. ಒಂದಕ್ಕೆ ಒಂದೊಂದು ಥರ ಇರಲಿ ಅಂತ ಹೇಳಿ ಸ್ಟಿಚ್. ಇನ್ನೂ ಇದೆ, ತುಂಬ ಸ್ಟಿಚ್ ಮಾಡಿದ್ರೆ ತೋರಿಸ್ತೀನಿ ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ಅಂತ. ಇವಾಗ ಒಂದೆರಡು ಮೂರು ವರ್ಕ್ ಬ್ಲೌಸ್ ಇತ್ತು, ಅದನ್ನು ತೋರಿಸ್ತಿದ್ದೀನಿ ನೋಡಿ. ಈ ರೀತಿ ವರ್ಕ್ ಮಾಡಿದ್ದೀನಿ. ಇದನ್ನು ಕೂಡ ತುಂಬ ಡಿಸೈನು ಒಂದೇ ರೀತಿಯಾಗಿರೋದ್ರಿಂದ ಇತ್ತೀಚೆಗೆ ನಾನು ವರ್ಕ್ ಬ್ಲೌಸ್ಗಳನ್ನ ತೋರಿಸ್ತಿಲ್ಲ. ತುಂಬ ಒಂದೊಂದೇ ಅದದೇ ಡಿಸೈನ್ನ ಚಾಯ್ಸ್ ಮಾಡ್ತಾರೆ, ಅದಕ್ಕೋಸ್ಕರ ನಾನು ಅದದೇ ಡಿಸೈನ್ ಏನು ತೋರಿಸೋದು ಅಂತೇಳಿ ನಾನು ತೋರಿಸ್ತಿರಲಿಲ್ಲ ವೀಡಿಯೋದಲ್ಲಿ ವರ್ಕ್ ಬ್ಲೌಸ್ಗಳ. ಆದಷ್ಟು ಕಟ್ ವರ್ಕು ಆ ಥರದನ್ನೆಲ್ಲ ತೋರಿಸಿದ್ದೀನಿ. ಇವಾಗ ಇದೊಂದು ಹೊಸ ಹೊಸದಾಗಿ ಮಾಡಿರುವಂಥ ಡಿಸೈನು. ಈ ಡಿಸೈನ್ ಫಸ್ಟ್ ಟೈಮ್ ಮಾಡಿದ್ದೀನಿ ಅಂತ ಅನ್ಕೋತೀನಿ. ಆಲ್ರೆಡಿ ಒಬ್ರಿಗೆ ಮಾಡಿದ್ದೆ, ಆದರೆ ಅದನ್ನು ನಿಮಗೆ ತೋರಿಸೋದಕ್ಕಾಗಲಿಲ್ಲ. ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ಇದು ಕೂಡ ಹೊಸದಾಗಿ ಮಾಡಿರುವಂಥದ್ದು. ಒಂದು ಡಿಸೈನ್ ಅಂತೂ ತುಂಬ ಇಲ್ಲ ಅಂದರೂ ಒಂದು ನೂರು ಬ್ಲೌಸಿಗೆ ಮಾಡಿದ್ದೀನಿ, ಅಷ್ಟು ಅದನ್ನೇ ಮಾಡಿಸ್ಕೊಂಡಿದ್ದಾರೆ. ಅದಕ್ಕೋಸ್ಕರ ನಾನು ವರ್ಕ್ ಬ್ಲೌಸ್ಗಳು ಜಾಸ್ತಿ ತೋರಿಸೋದಕ್ಕಾಗ್ತಿಲ್ಲ, ಏಕೆಂದರೆ ಅದೇ ಡಿಸೈನ್ನ ಮಾಡಿಸ್ಕೊಳ್ಳೋದ್ರಿಂದ ಅದನ್ನೇ ಏನು ತೋರಿಸೋದು ಅಂತೇಳಿ ನಾನು ವೀಡಿಯೋದಲ್ಲಿ ಆಗ್ತಿಲ್ಲ ನಿಮಗೆ. ಆದಷ್ಟು ಯಾರೆಲ್ಲ ನೋಡ್ತಿದ್ದೀರಾ ಈ ಬ್ಲೌಸ್ ಡಿಸೈನ್ಸ್ ಎಲ್ಲ ನಿಮಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ನಾನು ಸ್ಟಿಚ್ ಮಾಡಿರೋ ಫ್ರಾಕ್ಸ್ ಎಲ್ಲ ನಿಮಗೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ಕೊತೀನಿ. ನೋಡಿ, ಇದೊಂದು ಬ್ಲೌಸ್ ಅಂತೂ ತುಂಬ ಜನಕ್ಕೆ ಇದೆ. ಒಂದು ನೂರು ಒಂದು ಐ ಎಂಬತ್ತರ ಮೇಲೇ ನಾನು ಈ ರೀತಿ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿದ್ದೀನಿ, ಅಷ್ಟು ವರ್ಕ್ ಮಾಡಿದ್ದೀನಿ. ಬಂದವರೆಲ್ಲ ಇದು ನೋಡಿದ ತಕ್ಷಣ ಇದೇ ಇರಲಿ ಅಂತ ಹೇಳ್ತಾರೆ. ಅವ್ರಿಗೆ ಕೇಳಿದ್ಮೇಲೆ ನಾವೇನು ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಅದನ್ನೇ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡ್ತೀನಿ. ಅದಕ್ಕೋಸ್ಕರ ನಾನು ತೋರಿಸ್ತಿಲ್ಲ. ಅದಕ್ಕೋಸ್ಕರ ಆದಷ್ಟು ಇವಾಗ ಇತ್ತೀಚೆಗೆ ವರ್ಕ್ ಬ್ಲೌಸ್ಗಳು ತೋರಿಸ್ತಿಲ್ಲ. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಈ ಬ್ಲೌ ಬ್ಲೌಸ್ ಡಿಸೈನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ಕೊತೀನಿ.